ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ರಾ? ಚೆನ್ನಾಗಿದ್ರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಎಲ್ಲರಿಗೂ ನನ್ನ ಕಾರ್ಯಕ್ರಮವಾದ ಕಥಾಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನೋಡ್ತಾ ಇರೋರು, ಕೇಳ್ತಾ ಇರೋರು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ಸು ಕಮೆಂಟ್ಸು ಕೊಡೋದನ್ನು ಮಾತ್ರ ಮರಿಬೇಡಿ. ಹೇಗಿದೆ ಕತೆ ಅಂತ ತಪ್ಪದೆ ತಿಳಿಸಿ ನನಗೆ. ಗೊತ್ತಿತ್ತು ಮಂದಾರಾಗೆ ಅಲ್ಲಿಯ ಜನರ ಮನಸ್ಥಿತಿ, ಅಲ್ಲಿನ ವಾತಾವರಣದ ಕುರಿತು. ಅಲ್ಲಿ ಬರುವವರ್ಯಾರೂ ಹೇಗೇಗೋ ಬರುತ್ತಲೇ ಇರಲಿಲ್ಲ. ಅಲ್ಲಿನ ಘನತೆ ಪ್ರತಿಷ್ಠೆಗಾಗಿ ಆದರೂ ತಮ್ಮನ್ನು ತಾವು ಬದಲಾಯಿಸಿಕೊಂಡೇ ಬರುತ್ತಿದ್ದರು, ಟಿಪ್ ಟಾಪ್ ಆಗಿ ರೆಡಿಯಾಗಿ. ಅದಕ್ಕೆ ಅವಳಿಗೆ ಆತಂಕ. ತನ್ನ ಗೆಳತಿ ಕುಂಕುಮ್ ಅವಳಿಗೆ ಯಾರಿಂದಲಾದರೂ ಅವಮಾನವಾದರೆ ತನ್ನಿಂದ ಸಹಿಸಲು ಸಾಧ್ಯವಿಲ್ಲ. ಅದಕ್ಕೆ ಅವಳಿಗೆ ತನ್ನ ಕೈಲಾದ ಬುದ್ಧಿವಾದ ಹೇಳುತ್ತಿದ್ದಳು ಮಂದಾರ. ಏ ಬಿಡು ಮಂದ, ಯಾರು ಹೆಂಗಾರ ಬರಲಿ, ನಾನು ಮಾತ್ರ ಹಿಂಗೇ ಬರೋದು. ನನ್ನ ಸಿಗ್ನೇಚರ್ ಸ್ಟೈಲ್ ಇದು ಗೊತ್ತಾ ನಿಂಗೆ? ನಡಿ ನಡಿ, ಏನಾದರೂ ನೋಡೇ ಬಿಡೋಣ ಎಂದು ಅವಳ ಭುಜ ಬಳಸಿದ್ದಳು ಕುಂಕುಮ. ಅವಳ ಸ್ವಭಾವವೇ ಹಾಗೆ. ಮನಸ್ಸು ಎಷ್ಟು ಮೃದುವೋ ಅಷ್ಟೇ ಅಷ್ಟೇ ಗಟ್ಟಿ ನಿಲುವು ಅವಳದು. ಒಂದು ಸಲ ಏನಾದರೂ ಅಂದುಕೊಂಡಳು ಎಂದರೆ ತಲೆ ಮೇಲೆ ತಲೆ ಬಿದ್ದರೂ ಅದನ್ನು ಬದಲಾಯಿಸುವ ಮಾತೇ ಇರಲಿಲ್ಲ ಕುಂಕುಮ. ಈಗಲೂ ಅಷ್ಟೇ, ಮಂದಾರ ಎಷ್ಟೇ ತಲೆ ಚಚ್ಚಿಕೊಂಡರೂ ಅವಳ ನಿಲುವಿಗೆ ಅವಳು ಬದ್ಧ. ಯಾವುದೇ ಕಾರಣಕ್ಕೂ ಬಟ್ಟೆ ಬದಲಾಯಿಸುವ ಮನಸ್ಸು ಮಾಡಲಿಲ್ಲ ಅವಳು. ತಲೆ ಚಚ್ಚಿಕೊಂಡು ನಿನ್ನ ಸಿಗ್ನೇಚರ್ ಸ್ಟೈಲ್ಗಿಷ್ಟು ಎಂದು ಬೈದು ಅವಳ ಜೊತೆ ಹೆಜ್ಜೆ ಹಾಕಿದ್ದಳು ಮಂದಾರ. ಊಬರ್ ಆಟೋವೊಂದನ್ನು ಹಿಡಿದು ಹೊರಟರು ಗೆಳತಿಯರಿಬ್ಬರು. ಮಂದಾರಗೆ ಕಂಪನಿಯಿಂದಲೇ ವ್ಯಾನ್ ಬರುತ್ತಿತ್ತು. ಇಂದು ಅವಳೇ ಕಾಲ್ ಮಾಡಿ ಬರುವುದು ಬೇಡ ಎಂದಿದ್ದಳು. ಕುಂಕುಮ ಕೂಡ ತನ್ನ ಜೊತೆಗೆ ಬರುವವಳಿದ್ದಾಳೆ ಎಂದು. ಕಣ್ಮುಂದೆ ಕಾಣುವ ಮುಗಿಲು ಚುಂಬಿಸುತ್ತಿದ್ದ ಕಟ್ಟಡವನ್ನ ನೋಡಿ ದಂಗಾಗಿ ನಿಂತು ಬಿಟ್ಟಿದ್ದಳು ಕುಂಕುಮ. ಏನೇ ಇದು ಹಿಂಗಿದೆ ಉದ್ಗರಿಸಿದ್ದಳು ಕುಂಕುಮ. ಆಕಾಶದೆತ್ತರಕ್ಕೆ ಚಾಚಿಕೊಂಡಿದ್ದ ಗಗನಚುಂಬಿ ಅತ್ಯಾಧುನಿಕ ಕಟ್ಟಡವನ್ನ ನೋಡಿ. ಇದೇನು ಕಂಪನಿನಾ, ಐಫೆಲ್ ಟವರಾ ಮಾರೈತಿ? ಇನ್ನೊಂದು ಸ್ವಲ್ಪ ಎತ್ತರಕ್ಕೆ ಹೋದರೆ ಆಕಾಶನೇ ಮುಟ್ಟೋ ಹಂಗದಲ್ಲೇ. ನೀನು ಇಲ್ಲೇನಾ ಕೆಲಸ ಮಾಡೋದು? దేవుಡಾ, ನೀನು ಗ್ರೇಟ್ ಕಣೆ, ಇಲ್ಲಿ ಕೆಲಸ ಗಿಟ್ಟಿಸ್ಕೊಂಡಿದೀಯಾ ಅಂದರೆ ಎಂದು ಗೆಳತಿಯನ್ನ ಹೊಗಳಿದ್ದಳು ಹುಡುಗಿ. ಯಪ್ಪ ಮಂದ, ನಾನು ಬರಲ್ಲ ಕಣೆ ಒಳಿಕೆ. ಇಂಥ ಜಾಗದಲ್ಲೆಲ್ಲ ನನಗೆ ಕೆಲಸ ಸಿಗೋ ಯಾವುದೇ ಭರವಸೆನೂ ಇಲ್ಲ ನನಗೆ. ನನಗೆ ಆ ಹೋಮ್ ನರ್ಸ್ ಕೆಲಸನೇಯ ಪಕ್ಕಾ ಅನ್ನಿಸ್ತದೆ ಕಣೆ. ನಾನು ಬಾಯ್ ಕಣ್ಮಂದ, ಹೋಗ್ತಿದ್ದೀನಿ ನಾನು. ತಿರುಗಿ ಹೊರಟೇ ಬಿಟ್ಟಿದ್ದಳು ಕುಂಕುಮ. ಅವಳ ಕೈ ಹಿಡಿದು ನಿಲ್ಲಿಸಿದ್ದಳು ಮಂದಾರ. ಏ ಸುಮ್ಕಿರೆ ಮಾರೈತಿ, ನಿಂದೇನು ಬಾಯ ಬೊಂಬಾಯ? ಇಷ್ಟೊತ್ತು ಇಷ್ಟೊಂದು ಮಾತನ್ನ ಉಸಿರೇ ತೆಗೆದುಕೊಳ್ದಂಗೆ ಅದೆಂಗೆ ಆಡ್ತೀಯ ನಿನ್ ಆಡ್ತೀಯ ಅಂತ. ಮರದ ಬಾಯೇನಾರ ಆಗಿದ್ದಿದ್ರೆ ಒಡೆದೇ ಹೋಗಿರೋದು. ಇರೇ ಪುಣ್ಯಾತ್ಗಿತ್ತಿ, ಇಷ್ಟು ದೊಡ್ಡ ಬಿಲ್ಡಿಂಗ್ ಎಲ್ಲ ನಂದೇಯ ಅನ್ನೋ ಹಂಗೆ ಅಂದ್ಬಿಟ್ಲು ಮಾರೈತಿ. ಇದರಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ನಮಗೆ ಕೆಲಸ ಸಿಗ್ತದೆ. ನಾವೇನು ಮಾಡೆಲ್ಗಳ ಎ ಸಿ ರೂಮಲ್ಲಿ ಕುಳಿತು ಕೆಲಸ ಮಾಡೋಕ್ಕೆ?
ಮಾಮೂಲಿ ಸ್ಟಿಚಿಂಗ್ ಮಾಡೋ ಕೆಲಸ ನಂದು. ಮೇಲಿನವರು ಹೇಳ್ದಂಗೆ ಸ್ಟಿಚ್ ಮಾಡಿ ಕೊಡೋದಷ್ಟೇ ನನ್ನ ಕೆಲಸ. ಅದೂ ಪೂರ್ತಿ ಅಲ್ಲ. ಒಂದು ಡ್ರೆಸ್ನ ಯಾವುದೋ ಒಂದು ಪಾರ್ಟ್ ಮಾತ್ರ ನನಗೆ ಕೊಡ್ತಾರೆ ಅಷ್ಟೇ. ನೀನು ನೋಡಿದ್ರೆ ಕಂಪನಿನೇ ನಂದೇನೋ ಅನ್ನೋ ರೇಂಜ್ಗೆ ನನ್ನ ಹೊಗಳ್ತಾ ಇದೀಯ. ಬಾರೆ ನೀನು ಬಾಯಿ ಮುಚ್ಕೊಂಡು ಮೊದಲು ಇಂಟರ್ವ್ಯೂ ಅಟೆಂಡ್ ಮಾಡು. ಅವರು ಹೇಳೋದು ನಿಂಗೆ ಕೆಲಸ ಇದೆಯಾ ಇಲ್ವಾ ಅಂತವ. ಇಲ್ಲಿ ನೋಡಿದ್ರೆ ಇವಳೇ ಡಿಸೈಡ್ ಮಾಡ್ಬಿಟ್ಟವಳೆ ಇಲ್ಲಿ ಕೆಲಸ ಸಿಗಲ್ಲ ಅಂತವ. ಬಾರೆ ಸುಮ್ಮನೆ. ಕೈ ಹಿಡಿದು ಎಳೆದುಕೊಂಡೇ ಹೊರಟಳು ಅವಳನ್ನು ಮೇನ್ ಗೇಟ್ ಹತ್ತಿರ. ಅಲ್ಲಿ ಅವಳಿಗೆಂದು ಕೊಟ್ಟಿದ್ದ ಒಂದು ಕಾರ್ಡ್ ಉಜ್ಜಬೇಕಿತ್ತು. ಕುಂಕುಮ ತನ್ನ ಇಂಟರ್ವ್ಯೂಗೆ ಕರೆ ಬಂದಿರೋ ಲೆಟರ್ ತೋರಿಸಿದ್ದಳು. ನಂತರವೇ ಅವರಿಗೆ ಒಳಗೆ ಎಂಟ್ರಿ ಸಿಕ್ಕಿದ್ದು. ಇದೇಂಟೇ ಇಲ್ಲಿ ಹಿಂಗದೆ, ಇದೇನೇ ಇಲ್ಲಿ ಹಿಂಗದೆ, ಒಳ್ಳೆ ಕಳ್ಳರು ನೋಡ್ದಂಗೆ ನೋಡ್ತಾರಲ್ಲೇ ನಮ್ಮನ್ನ ಮಂದ, ಹೆಂಗೆಂಗೆಲ್ಲ ವಿಚಾರಿಸ್ಬಿಟ್ಟು ಒಳ ಒಳಗಡೆ ಬಿಡ್ತಾವ್ರಲ್ಲೇ. ಯಪ್ಪ, ನಾನು ಇಲ್ಲಿ ಕೆಲಸ ಮಾಡ್ದಂಗೆ ಇದೆ ಬಿಡು. ನನಗೆ ಗ್ರಾಚಾರಕ್ಕೆ ಕೆಲಸ ಸಿಕ್ಕರುವೆ ನಾನು ಎರಡೇ ದಿನಕ್ಕೆ ಜೂಟ್ ಅಷ್ಟೇಯ. ಒಟಗುಟ್ಟುತ್ತಲೇ ಹೆಜ್ಜೆ ಹಾಕುತ್ತಿದ್ದಳು ಕುಂಕುಮ. ಅವಳ ತಲೆಗೊಂದು ಕುಟ್ಟಿದ್ದಳು ಮಂದಾರ. ಅಪಶಕುನ ಮಾತಾಡಬೇಡ ನೀನು. ಕೆಲಸ ಏನಾರ ಸಿಕ್ಕರೆ ನೀನು ಮಾಡ್ತೀಯ, ಮಾಡಲೇಬೇಕು ಅಷ್ಟೇಯ. ಆ ಹೋಮ್ ನರ್ಸ್ ಕೆಲಸವ ರಾತ್ರಿಯೆಲ್ಲ ದುಡಿದ್ರೂ ಎಷ್ಟು ಸಿಕ್ಕಾತು ನಿಂಗೆ ಸಂಬಳ? ಅಮ್ಮಮ್ಮ ಅಂದರೆ ಹತ್ತು ಸಾವಿರ ಅಷ್ಟೇ ತಾನೇ. ಇಲ್ಲಿ ಕೆಲಸ ಸಿಕ್ಕರೆ ಮಿನಿಮಮ್ ಸಂಬಳನೇ ಇಪ್ಪತ್ತು ಸಾವಿರ ಕಣೆ ಬುದ್ದು ಎಂದು ಗೆಳತಿಗೆ ಬುದ್ಧಿ ಹೇಳಿದ್ದಳು ಮಂದಾರ. ಯಪ್ಪ, ಇಪ್ಪತ್ತು ಸಾವಿರನಾ? ನಾನಿದ್ನೆಲ್ಲ ನೋಡಿರಲೇ ಇಲ್ಲ ಕಣೆ ಮಂದ. ಹಂಗಾರೆ ನಾನು ನನ್ನ ಗುಬ್ಬಿನ ಆರಾಮಾಗಿ ಓದಿಸ್ಬೋದಲ್ಲವಾ ಎಂದಿದ್ದಳು ಖುಷಿಯಿಂದ ಕುಂಕುಮ. ಅವಳು ತನ್ನ ಬಗ್ಗೆ ಏನೂ ಯೋಚಿಸದೆ ಅದ್ಯಾವುದೋ ಸಂಬಂಧವೇ ಇಲ್ಲದ ಮಗುವಿನ ಬಗ್ಗೆ ಯೋಚಿಸುತ್ತಾಳಲ್ಲ, ಅವಳ ಇಂತಹ ಗುಣವೇ ಮಂದಾರಳನ್ನು ಆಶ್ಚರ್ಯಕ್ಕೆ ದೂಡುತ್ತದೆ. ಈ ಕಾಲದಲ್ಲೂ ಇಂತಹ ಮನಸ್ಥಿತಿಯವರು ಇರುತ್ತಾರಾ? ಬರೀ ಸ್ವಾರ್ಥವೇ ತುಂಬಿರುವ ಪ್ರಪಂಚ ಇದು. ಈ ಹುಡುಗಿ ನಿಜಕ್ಕೂ ನಿಸ್ವಾರ್ಥಿ ಎನ್ನಿಸಿತ್ತು ಅವಳಿಗೆ. ಅವಳನ್ನೇ ದಿಟ್ಟಿಸಿ ಮುಗುಳ್ನಕ್ಕು ಹೌದು ಎಂಬಂತೆ ತಲೆ ಆಡಿಸಿದ್ದಳು ಮಂದಾರ. ಖುಷಿಯಿಂದ ಮುಖ ಅರಳಿತ್ತು ಹುಡುಗಿಗೆ. ಅಪ್ಪನ ರೂಮ್ಗೆ ಬಂದಿದ್ದ ಆಯುಷ್ ಪುಟ್ಟ ನಾಟ್ಯಾಳನ್ನ ಕರೆದುಕೊಂಡು ಅವರನ್ನ ನೋಡಿದವಳೇ ಅವರತ್ತ ಓಡಿತ್ತು ಮಗು. ತನ್ನತ್ತ ಬಂದ ಪುಟ್ಟ ಕಂದನ ಕೆನ್ನೆ ಸವರಿದ್ದರು ಅವರು. ಸುಮಾರು ಅರವತ್ತೆಂಟರ ಪ್ರಾಯ, ಸದೃಢ ಶರೀರ, ಆಯುಷ್ನಂತೆಯೇ ಅಜಾನುಬಾಹು. ಒಂದು ಕಾಲದಲ್ಲಿ ಎಂತಹವರನ್ನೂ ಆಕರ್ಷಿಸುತ್ತಿದ್ದ ಮುಖದ ತೇಜಸ್ಸು ಇಂದು ಮಂಕಾಗಿ ಹೋಗಿದೆ. ಅವರೇ ರಘುನಂದನ್ ಆಚಾರ್ಯ. ಆಚಾರ್ಯ ಗ್ರೂಪ್ ಆಫ್ ಕಂಪನೀಸ್ನ ಹುಟ್ಟುಹಾಕಿ ಮುಗಿಲೆತ್ತರಕ್ಕೆ ಬೆಳೆಸಿದ್ದು ಇವರೇ. ನಕ್ಷತ್ರ ಫ್ಯಾಷನ್ಸ್ ಎಂಬ ಕಾನ್ಸೆಪ್ಟ್ ಹುಟ್ಟಿದ್ದೇ ಇವರಿಂದ.
ಅಂತಹವರು ಇಂದು ಮನೆಯಲ್ಲಿಯೇ ಕೂರುವಂತಾಗಿದ್ದು ವಿಧಿಯ ಆಟವೇ ಸರಿ. ಒಂದು ನಿಮಿಷವೂ ಕೂರದೆ ತಮ್ಮದೇ ಆದ ಸಾಮ್ರಾಜ್ಯ ಕಟ್ಟಿ ಬೆಳೆಸಿದ್ದವರು ಅವರು. ಬಿಸಿನೆಸ್ಸಲ್ಲಿ ಅವರ ಹೆಸರು ಉತ್ತುಂಗದಲ್ಲಿತ್ತು. ಸಮಾಜ ಸೇವೆ ಮಾಡುವುದರಲ್ಲೂ ಎತ್ತಿದ ಕೈ ಅವರದು. ವೃದ್ಧಾಶ್ರಮ, ಅನಾಥಾಶ್ರಮ ಇಂಥವುಗಳಿಗೆ ದಾನ ಧರ್ಮ ಮಾಡುವುದಲ್ಲದೆ ಒಂದು ವೃದ್ಧಾಶ್ರಮ, ಎರಡು ಅನಾಥಾಶ್ರಮ ಕೂಡ ಕಟ್ಟಿಸಿ ಬೆಳೆಸಿದ್ದರು ರಘುನಂದನ್ ಆಚಾರ್ಯ. ಅಂತಹವರಿಗೆ ಇದು ಕಾಲವಲ್ಲ ಎಂದು ಅವರಿಗೆ ಈ ಸ್ಥಿತಿ ಬಂದಾಗ ಎಲ್ಲರೂ ಮರುಗಿದ್ದರು. ಒಂದು ಕಾಲು, ಒಂದು ಕೈ ಅವರಿಗೆ ಸ್ವಾಧೀನದಲ್ಲಿ ಇರಲಿಲ್ಲ. ವೀಲ್ ಚೇರ್ ಮೇಲೆಯೇ ಅವರ ಬದುಕು ಸವೆಸುವಂತಾಗಿತ್ತು. ಆ ಮನೆಯ ಮಗನಂತಿರುವ ಜಾನಿ ನಿತ್ಯವೂ ದೇವರಲ್ಲಿ ಇದನ್ನೇ ಪ್ರಶ್ನಿಸುತ್ತಿದ್ದ. ನನ್ನಂಥ ನೂರಾರು ಸಾವಿರಾರು ಅನಾಥರಿಗೆ ದೇವರಾಗಿರುವ ದೊಡ್ಡ ಯಜಮಾನರಿಗೆ ನೀನು ದೇವರಾಗಿದ್ದು ಮಾಡಿದ್ದೇನು? ಒಳ್ಳೆಯತನಕ್ಕೆ ಬೆಲೆಯೇ ಇಲ್ಲ ಎಂಬುದನ್ನು ನೀನು ತೋರಿಸಿಕೊಟ್ಟುಬಿಟ್ಟೆ. ಹೇಗೆ ನಿನ್ನನ್ನು ದೇವರು ಎಂದು ನಂಬುವುದು, ಪೂಜಿಸುವುದು ಹೇಳು ಎಂದು ಅವನ್ ಎಂದು ಅವನೇನು ಹೇಳುತ್ತಾನೆ? ತನ್ನ ತಾಳಕ್ಕೆ ತಕ್ಕಂತೆ ನಮ್ಮನ್ನ ಕುಣಿಸಿ ತಾನು ಆಟ ನೋಡುತ್ತಾ ನಗುತ್ತಿರುತ್ತಾನೆ ಅಷ್ಟೇ. ಮೊಮ್ಮಗಳನ್ನ ನೋಡಿದವರ ಮುಖದಲ್ಲಿ ಮಂದಹಾಸ ಮೂಡಿತ್ತು. ತಾತ ಎಂದು ತನ್ನ ಮುದ್ದಿನ ತಾತನನ್ನ ಮುದ್ದಿಸಿತ್ತು ಮಗು. ಗೊಂಬೆ ಬಂದ, ಮಮ್ಮಂ ತಿಂತ ನಮ್ ಗೊಂಬೆ, ಸ್ಕೂಲಿಗೆ ಹೋಗ್ಬೇಕಲ್ಲ ಈಗ, ಜಾಣ ಮರಿ ಆಗ್ಬೇಕಲ್ವಾ ಅವಳು. ಕಷ್ಟಪಟ್ಟು ಮಾತನಾಡಬೇಕಿತ್ತು ಅವರು ಒಂದೊಂದು ಶಬ್ದವನ್ನು. ಸ್ಟ್ರೋಕ್ ಅವರ ಬಾಯಿಗೂ ಕೂಡ ಹೊಡೆದಿತ್ತು. ಅವರ ಪುಣ್ಯವೋ ಏನೋ ಕಷ್ಟಪಟ್ಟಾದರೂ ಮಾತನಾಡುವಷ್ಟರ ಮಟ್ಟಿಗೆ ರೆಡಿಯಾಗಿದ್ದರು. ಎಲ್ಲೆಲ್ಲೋ ತೋರಿಸಿ ಎಷ್ಟೋ ಟ್ರೀಟ್ಮೆಂಟ್ ತೆಗೆದುಕೊಂಡ ನಂತರ ಹೌದು ಎನ್ನುವಂತೆ ತಲೆ ಆಡಿಸಿತ್ತು ಮಗು. ಮುಗುಳ್ನಕ್ಕು ಅವಳ ಕೆನ್ನೆ ಸವರಿದ್ದರು ರಘುನಂದನ್ ಆಚಾರ್ಯ. ಡ್ಯಾಡಿ ಹೇಗಿದ್ದೀರಾ? ಕೈಕಾಲು ನೋವು ಹೇಗಿದೆ? ಸ್ವಲ್ಪ ಕಡಿಮೆ ಅನ್ನಿಸ್ತಾ ಇದೆಯಾ ಎಂದು ಕಾಳಜಿಯಿಂದ ತನ್ನ ತಂದೆಯನ್ನ ವಿಚಾರಿಸಿದ್ದ ಎಂದಿನಂತೆ ಆಯುಷ್. ಅವರಿಗೆ ಪ್ಯಾರಾಲಿಸಿಸ್ ಆಗಿದ್ದ ಕೈ ಕಾಲುಗಳು ವಿಪರೀತ ನೋವು ಬರುತ್ತಿದ್ದವು. ಅವರನ್ನ ನೋಡಿಕೊಳ್ಳಲೆಂದೇ ಬೇಕಾದಷ್ಟು ಆಳುಕಾಳುಗಳೂ ಇದ್ದರು. ಅದನ್ನು ಹೊರತುಪಡಿಸಿ ಒಬ್ಬ ನರ್ಸನ್ನು ಕೂಡ ನೇಮಿಸಿದ್ದ ಆಯುಷ್ ಹಲವಾರು ಸಲ. ಆದರೆ ಯಾರೂ ಹೆಚ್ಚು ದಿನ ಇರುತ್ತಿರಲಿಲ್ಲ. ಒಂದು ತಿಂಗಳು ಇರುವುದೇ ಹೆಚ್ಚು ಅವರು. ಅದೂ ಒಂದು ದೊಡ್ಡ ತಲೆನೋವಾಗಿ ಪರಿಣಮಿಸಿತ್ತು ಅವನಿಗೆ. ಅವನನ್ನೇ ವಿಷಾದದಿಂದ ನೋಡಿದ್ದರು ಆಚಾರ್ಯ. ಇನ್ನು ನಾನು ಆರೋಗ್ಯವಾಗಿ ಓಡಾಡುವಂತಾಗುವುದು ಕನಸಿನ ಮಾತು ಆಯು. ಇಂಥ ನೋವೆಲ್ಲ ಸಾಮಾನ್ಯವಾಗಿ ಬಿಟ್ಟಿದೆ ನನಗೆ. ನೀನು ನನ್ನ ಚಿಂತೆ ಮಾಡಬೇಡ. ಈ ಪುಟ್ಟಮ್ಮನ ಭವಿಷ್ಯ, ನಿನ್ನ ಬಿಸ್ನೆಸ್, ನಕ್ಷತ್ರ ಫ್ಯಾಷನ್ಸ್ ಇವುಗಳ ಕಡೆ ಗಮನ ಕೊಡು. ನಂದೇನಿದೆ ಇನ್ನು, ಊರು ಹೋಗು ಅನ್ನುತ್ತೆ, ಕಾಡು ಬಾ ಅನ್ನುತ್ತೆ ಎಂದು ನಿಟ್ಟುಸಿರಾದರು ನಗು ರಘುನಂದನ್ ಆಚಾರ್ಯ. ತನ್ನ ತಂದೆಯ ಮಾತು ಕೇಳಿ ನೋವಿನಿಂದ ಚಡಪಡಿಸಿದ ಆಯುಷ್.